ಈ ಚಾಕು ಬಗ್ಗೆ ಹೇಳಲೇಬೇಕು, ಇದನ್ನ ತುಂಬಾ ಕಡೆ ನೋಡಿರ್ತೀರಾ. ನಾನು ಈ ಚಾಕುನ ಸುಮಾರು 5 ವರ್ಷಗಳ ಹಿಂದೆ ಇಂಡಿಯಾಯಿಂದ ಜರ್ಮನಿಗೆ ತಗೊಂಬಂದಿದ್ದೆ. ಬರ್ಬೇಕಾದ್ರೆ ನಮ್ಮ ಅಜ್ಜಿ, ನಮ್ಮ ತಾತ ಎಲ್ಲರೂ ಇದನ್ನೇ ಉಪಯೋಗಿಸ್ತಿದ್ರು. ಏನಾದ್ರೂ ಕಟ್ ಮಾಡೋಕ್ಕಾಗಲಿ, ಈರುಳ್ಳಿ ಕಟ್ ಮಾಡ್ಬೋದು ಆರಾಮಾಗಿ ಪಟ ಪಟ ಅಂತ. ಸುಮಾರು 5 ವರ್ಷ ಆಯ್ತು, ಇನ್ನು ಮಂಡೆ ಆಗಿಲ್ವಲ್ಲ, ಎಂತ ಒಳ್ಳೆ ಕ್ವಾಲಿಟಿ ಇದೆಯಲ್ಲ ಇದು ಅಂತ ನೋಡ್ತಾ ಇದ್ದೆ. ನೋಡ್ತಿರ್ಬೇಕಾದ್ರೆ ಗೊತ್ತಾಯ್ತು ಇದು ಮೇಡ್ ಇನ್ ಜರ್ಮನಿ ಅಂತ. ಜರ್ಮನಿಯಲ್ಲಿ ಮಾಡಿರೋ ಚಾಕುನ ಇಂಡಿಯಾದಲ್ಲಿ ತಗೊಂಡು ಇಂಡಿಯಾಯಿಂದ ಜರ್ಮನಿಗೆ ವಾಪಸ್ ತಗೊಂಡ್ಬಂದಿದ್ದೀನಿ. ಏನು ಕೇಳ್ತಾ ಇದೀನಿ ಅಂದ್ರೆ, ಮೇಡ್ ಇನ್ ಜರ್ಮನಿ ಅನ್ನೋ ಒಂದು ಲೇಬಲ್ ಇದೆಯಲ್ಲ, ಆ ಟ್ಯಾಗ್ ಲೈನು, ಅದು ಇಡೀ ವರ್ಲ್ಡ್ ಅಲ್ಲೇ ನಂಬರ್ 1 ನಂಬಿಕೆ ಉಳ್ಳ ಒಂದು ಟ್ಯಾಗ್ ಲೈನ್ ಅಂತ ಹೇಳ್ಬೋದು. ಸೆಕೆಂಡ್ ಬಂದು ಮೇಡ್ ಇನ್ ಸ್ವಿಟ್ಜರ್ಲ್ಯಾಂಡು, ಥರ್ಡ್ ಬಂದು ಮೇಡ್ ಇನ್ ಜಪಾನ್ ಅಥವಾ ಫ್ರಾನ್ಸ್. ಸೊ ಹಾಗಾಗಿ ನೀವು ಮೇಡ್ ಇನ್ ಜರ್ಮನಿ ಅಂತ ಯಾವ್ದಾದ್ರು ಪ್ರಾಡಕ್ಟ್ ಇದ್ರೆ, ನಿಜವಾಗ್ಲೂ ಜರ್ಮನಿಯಲ್ಲಿ ಮಾಡಿದ್ರೆ ಅದನ್ನ ಕಣ್ಣು ಮುಚ್ಕೊಂಡು ತಗೋಬಹುದು. ಯಾಕೆಂದ್ರೆ ಅದ್ರ ಕ್ವಾಲಿಟಿ ಟಾಪ್ ನಾಚ್ ಆಗಿರುತ್ತೆ. ಅವ್ರು ಮಾಡೋ ಪ್ರಾಡಕ್ಟ್ಸ್ ಮಾತ್ರ ಅಲ್ಟಿಮೇಟ್. ಸೊ ಈ ಟಾಪ್ 3 ಹೇಳಿದ್ದೀನಿ. ಹಾಗೆ ನಮ್ಮ ದೇಶ ಮೇಡ್ ಇನ್ ಇಂಡಿಯಾ ಎಷ್ಟನೇ ಸ್ಥಾನದಲ್ಲಿ ಇರ್ಬೋದು ಅಂತ ಗೆಸ್ ಮಾಡಿ ನೋಡೋಣ, ಏನು ಉತ್ತರ ಹೇಳ್ತೀರಾ ಅಂತ.
Narayana Narayana.